ರೀಸೆಂಟ್ ಆಗಿ ರಿಲೀಸ್ ಆದಂತಹ ಲಕ್ಕಿ ಭಾಸ್ಕರ್ ಮೂವಿಯನ್ನ ನೋಡಿದಿರಾ ನೀವು? ನಮಸ್ಕಾರ, ನಾನ್ ಆರ್ಜೆ ನಯನ ಒಂದೊಳ್ಳೆ ವಿಷಯದ ಜೊತೆಗೆ ಮತ್ತೆ ವಾಪಸ್ ಬಂದಿದ್ದೀನಿ. ನಾನು ರೀಸೆಂಟ್ ಆಗಿ ಲಕ್ಕಿ ಭಾಸ್ಕರ್ ಮೂವಿಯನ್ನ ನೋಡ್ತಾ ಇದ್ದಾಗ ಅದರಲ್ಲಿ ಒಂದು ಸಾಲು ನನಗೆ ಬಹಳ ಇಷ್ಟ ಆಗುತ್ತೆ. ಆ ಸಾಲು ಏನಂತ ಹೇಳೋದಕ್ಕಿಂತ ಮುಂಚೆ ಆ ಸಿನಿಮೆ ಸನ್ನಿವೇಶವನ್ನ ನಿಮ್ ಜೊತೆಯಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಈ ಭಾಸ್ಕರ್ ತನಗೆ ಪ್ರಮೋಷನ್ ಆಗುತ್ತೆ ಬ್ಯಾಂಕ್ ಅಲ್ಲಿ ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಆ ಪ್ರಮೋಷನ್ ಅನ್ನೋದು ಇನ್ನೊಬ್ಬ ವ್ಯಕ್ತಿಯ ಪಾಲಾಗಿರುತ್ತೆ. ಆಗ ಇವನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಯಾಕಂದ್ರೆ ನಿರೀಕ್ಷೆ ಇತ್ತು, ತನಗೇನೆ ಆಗುತ್ತೆ ಅನ್ನೋದು ಗೊತ್ತಿತ್ತು, ತನ್ನ ಕೆಲಸವನ್ನ ಎಲ್ಲರೂ ಹೊಗಳ್ತಾರೆ ಅನ್ನೋದು ಗೊತ್ತಿತ್ತು, ಯಾಕೆ ಹೀಗಾಯ್ತು ಅಂತ ಸಿಕ್ಕಾಪಟ್ಟೆ ಕೋಪದಲ್ಲಿ ಸೀದಾ ಮ್ಯಾನೇಜರ್ ಕ್ಯಾಬಿನ್ಗೆ ಹೋಗ್ತಾನೆ. ಇದು ಹೇಗ್ ಸಾಧ್ಯ ಆಯ್ತು, ಅವನಿಗೆ ಹೇಗ್ ಪ್ರಮೋಷನ್ ಕೊಟ್ರಿ ನೀವು? ನಾನು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೆ, ಎಲ್ಲ ವಿಷಯದಲ್ಲೂ ಅವನಿಗಿಂತ ಜಾಸ್ತಿನೇ ಅರ್ಹತೆ ಇತ್ತು ನನಗೆ, ಆದ್ರೆ ನೀವು ಪ್ರಮೋಷನ್ ಅನ್ನ ಅವನಿಗೆ ಕೊಟ್ಟಿದ್ದೀರಲ್ಲ, ಇದು ನನಗ್ ಮಾಡಿದಂತಹ ಅನ್ಯಾಯ ಅಲ್ವಾ ಅನ್ನುವಂತಹ ಮಾತನ್ನ ಕೇಳ್ತಾನೆ. ಅವನು ಕೋಪದಿಂದ ಕೂಗಾಡೋದನ್ನ, ರೇಗಾಡೋದನ್ನ ನೋಡದಂತಹ ಮ್ಯಾನೇಜರ್ಗೂ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ನೀನ್ ಕೂತ್ಕೋ, ನಿನಗೊಂದು ವಿಷಯ ಗೊತ್ತಾ, ನೀನು ಇಲ್ಲೀಗಲ್ ಆಗಿ ಹೊರಗಡೆ ಫಾರ್ಮ್ಗಳನ್ನೆಲ್ಲ ತುಂಬಿಸಿ ಕೊಡ್ತಾ ಇದ್ದೆ ಅಲ್ವಾ, ಅರ್ಜಿಗಳನ್ನ ಹಾಕೋದಕ್ ಬಂದವರಿಗೆ ಆ ಅಪ್ಲಿಕೇಶನ್ ಫಿಲ್ ಮಾಡೋದಕ್ಕೆಲ್ಲ ಹಣ ತಗೊಳ್ತಾ ಇದೀಯಾ, ಇದೆಲ್ಲ ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ ನೀನು? ಈ ರೀತಿ ಕೆಲಸವನ್ನ ನೀನ್ ಮಾಡ್ತಾ ಇದ್ದಿದ್ದನ್ನ ನೋಡಿದ್ರು ನಾನು ಸುಮ್ಮನೆ ಇದ್ದೆ. ಇದನ್ನ ನಾನು ನೆಕ್ಸ್ಟ್ ನನ್ನ ಒಂದು ಹೈಯರ್ ಪೊಸಿಷನ್ ಅಲ್ಲಿ ಇರುವವರ ಗಮನಕ್ಕೆ ತರೋದ ನಾನು? ನೀನ್ ಹೇಗೆ ಪ್ರಮೋಷನ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತೀಯಾ? ನಿನಗಿಂತ ಎಲ್ಲಾ ವಿಷಯದಲ್ಲೂ ಪರ್ಫಾರ್ಮೆನ್ಸ್ ಅಲ್ಲಿ ಆ ವ್ಯಕ್ತಿ ಮುಂದೆ ಇದ್ದಾನೆ, ಅದಕ್ಕೋಸ್ಕರ ನಾನು ಅವನಿಗೆ ಕೊಟ್ಟೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಇವನಿಗೆ ತನ್ನ ಒಂದು ಕೋಪ ಜಾಸ್ತಿ ಆಯ್ತು ಎಲ್ಲೋ ಒಂದ್ ಕಡೆ ಅಂತ ಅರ್ಥ ಮಾಡ್ಕೋತಾನೆ. ಅಲ್ಲಿಂದ ಸುಮ್ನೆ ಹೊರಗಡೆ ಹೋಗ್ತಾನೆ. ಯಾಕಂದ್ರೆ ಅವನ ಆ ಕೆಲಸದ ವಿಷಯವನ್ನ ಇವನ ಹೈಯರ್ ಆಫೀಸರ್ಗೆ ಹೇಳಿದ್ರೆ ಇನ್ನೂ ಪ್ರಾಬ್ಲಮ್ ಆಗುವಂತಹ ಒಂದು ಸಾಧ್ಯತೆ ಇತ್ತು. ಅವನಲ್ಲಿಂದ ಹೋಗುವಾಗ ಇಡೀ ಆಫೀಸಿಗೆ ಆಫೀಸೇ ಅವನ ಹಿಂದೆ ಬರ್ತಾರೆ. ತುಂಬಾ ಜನ ಅವನ ಒಂದು ಮುಖ ಯಾವ ರೀತಿ ಇದೆ, ಅವನ್ ಯಾವ ರೀತಿ ಕೋಪಗೊಂಡಿದಾನ, ಬೇಜಾರ್ ಮಾಡ್ಕೊಂಡಿದಾನ, ಅಳ್ತಾ ಇದ್ದಾನ ಅಂತ ನೋಡೋದಕ್ಕೆ ಕಾಯ್ತಾ ಇರ್ತಾರೆ. ಅಲ್ಲೊಂದು ಅನುಕಂಪ ಕೂಡ ಇರುತ್ತೆ. ಯಾಕಂದ್ರೆ ಆಫೀಸಲ್ಲಿ ಇರುವವರೆಲ್ಲರಿಗೂ ಕೂಡ ಅವನು ಅಂತಂದ್ರೆ ಪ್ರೀತಿ ಇರುತ್ತೆ. ಅವನು ಎಲ್ಲರನ್ನ ಚೆನ್ನಾಗಿ ಮಾತಾಡಿಸ್ತಾ ಇದ್ದ, ಎಲ್ಲರ ಜೊತೆ ಒಳ್ಳೆ ರೀತಿಯಿಂದ ನಡ್ಕೋತಾ ಇದ್ದ. ಹಾಗಾಗಿ ಎಲ್ರಿಗೂ ಇವನೇ ಮ್ಯಾನೇಜರ್ ನೆಕ್ಸ್ಟ್ ಆಗ್ಲಿ ಅನ್ನುವಂತಹ ಒಂದು ಯೋಚನೆ ಕೂಡ ಇರುತ್ತೆ. ಹಾಗಾಗಿ ಅವರೆಲ್ಲ ಸಾರಿ ಭಾಸ್ಕರ್, ಬೇಜಾರಾಯ್ತಾ, ಬೇಜಾರ್ ಮಾಡ್ಕೋಬೇಡಿ ಅಂತ ಅವನಿಗೆ ಸಮಾಧಾನ ಮಾಡೋದಕ್ಕೆ ಅಂತ ಕಾಯ್ತಾ ಇದ್ರು. ಅವನು ಅಲ್ಲಿಂದ ಹೋಗಿ ಕ್ಯಾಬಿನ್ಗೆ ಹೋಗಿ ಸುಮ್ನೆ ಕೂತ್ಕೊಳ್ತಾನೆ ಒಂದ್ ಸ್ವಲ್ಪ ಹೊತ್ತು. ತನ್ನ ಫ್ರೆಂಡ್ ಹತ್ರ ಅಲ್ಲೇ ಹೇಳ್ತಾನೆ, ಅಟೆಂಡರ್ ಅವನ ಫ್ರೆಂಡ್ ಕೂಡ ಆಗಿರ್ತಾನೆ, ಒಂದು ಕಾಫಿ ಕುಡಿಸ್ತೀಯಾ ನಂಗೆ ಅಂತ ಕೇಳ್ತಾನೆ. ಕಾಫಿ ಕುಡ್ಕೊಂಡ್ ಬಂದಾದ್ಮೇಲೆ ಏನೂ ಆಗೇ ಇಲ್ಲ ಅನ್ನೋ ತರಹ ಸಹಜವಾಗಿ ಆಫೀಸಲ್ಲಿ ಎಲ್ಲರ ಜೊತೆ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಕ್ಯಾಬಿನ್ ಒಳಗಡೆ ಮ್ಯಾನೇಜರ್ ಕೂಗಾಡಿದನ್ನ, ಇವನಿಗೆ ಬೈದಿದ್ದನ್ನ, ಇವನು ಕೂಗಾಡಿದ್ದನ್ನ ಎಲ್ಲವನ್ನ ನೋಡಿರ್ತಾರೆ ಎಲ್ರು. ಇವನಿಗೆ ಸಿಕ್ಕಾಪಟ್ಟೆ ಅವಮಾನ ಆಗಿದೆ, ಈ ಅವಮಾನದಲ್ಲಿ ಅವ್ನ್ ಏನೆಲ್ಲ ಡಿಸಿಷನ್ ತಗೊಳ್ತಾನೇನೋ, ಎಷ್ಟು ಬೇಜಾರ್ ಮಾಡ್ಕೊಳ್ತಾನೇನೋ ಅಂತ ನಿರೀಕ್ಷೆ ಮಾಡಿದ್ದವರಿಗೆ ಇವನಿಷ್ಟು ಕೂಲಾಗಿ ಮೊದ್ಲಿನ ತರಾನೇ ಇದಾನಲ್ಲ, ಏನು ರಿಯಾಕ್ಟೇ ಮಾಡ್ತಾ ಇಲ್ಲ, ಇವನಿಗೇನು ಬೇಜಾರೇ ಆಗಿಲ್ವಾ? ಅಲ್ಲ ಭಾಸ್ಕರ್, ನಿನ್ ಮನ್ಸಿಗೆ ಏನು ಬೇಜಾರೇ ಆಗಿಲ್ವಾ? ಅವ್ರು ಅಷ್ಟೊಂದೆಲ್ಲ ಹೇಳಿದ್ರು ನಿನ್ಗೇನು ಅನ್ಸ್ಲಿಲ್ವಾ, ಅವಮಾನ ಆಗ್ಲಿಲ್ವಾ ಅನ್ನುವಂತ ಮಾತನ್ನ ಕೇಳ್ತಾರೆ. ಆಗ ಇವನು ಒಂದೇ ಒಂದು ಡೈಲಾಗ್ ಹೇಳ್ತಾನೆ, ಏನ್ ಗೊತ್ತಾ?
ಅಲ್ಲಿ ಕೇವಲ ಹತ್ತು ನಿಮಿಷಕ್ಕೆ ನಡೆದಂತಹ ಆ ಘಟನೆಯನ್ನ ನೆನಪಿಟ್ಕೊಂಡು ನನ್ನ ಇಡೀ ದಿನವನ್ನ, ನನ್ನ ದಿನಗಳನ್ನ, ನನ್ನ ತಿಂಗಳುಗಳನ್ನ, ವರ್ಷಗಳನ್ನ ನಾನು ಯಾಕೆ ಹಾಳು ಮಾಡ್ಕೊಳ್ಳಿ? ಕೇವಲ ಹತ್ತು ನಿಮಿಷ ಅವ್ರು ನನಗೆ ಬೈದಿದ್ದು, ಅವರಿಂದ ನನಗೆ ಅವಮಾನ ಆಗಿದ್ದು, ಆ ಹತ್ತು ನಿಮಿಷದ ಅವಮಾನಕ್ಕೆ ಇಪ್ಪತ್ನಾಲ್ಕು ಗಂಟೆನ ನಾನು ಹಾಳು ಮಾಡ್ಕೊಳ್ಳೋದು ಸರಿನಾ ಹೇಳಿ? ಅದಕ್ಕೋಸ್ಕರ ಅದನ್ನೆಲ್ಲ ಬಿಟ್ಬಿಟ್ಟೆ, ತುಂಬಾ ಚಿಕ್ಕದು ಅಂತ. ಈ ಮಾತು ಎಷ್ಟು ಪರಿಣಾಮಕಾರಿಯಾಗಿದೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಕೆಲವೊಂದ್ಸಲ ನಮಗೆ ಯಾರಾದ್ರೂ ಏನಾದ್ರೂ ಅಂದಾಗ, ಬೇಜಾರಾದಾಗ, ಕೋಪ ಬಂದಾಗ ಅದನ್ನ ನೆನೆಸ್ಕೊಂಡು ದಿನವಿಡೀ ಅದನ್ನೇ ಮೆಲುಕು ಹಾಕ್ತಾ ಇರ್ತೀವಿ. ಅವ್ನು ನನಗೆ ಈ ತರ ಅವಮಾನ ಮಾಡ್ದ ಅಂತ ಕೆಲವೊಂದ್ಸಲ ಅಳೋದು ಇರುತ್ತೆ. ಇನ್ನು ಕೆಲವೊಂದ್ಸಲ ಒಂದು ಹೆಜ್ಜೆ ಮುಂದೆ ಹೋಗಿ ಸಿಕ್ಕಾಪಟ್ಟೆ ಅವಮಾನ ಆಯ್ತು, ಮುಖ ತೋರ್ಸೋದಕ್ಕಾಗೋದಿಲ್ಲ ಅಂತ ತುಂಬಾ ಮರ್ಯಾದೆ ಪ್ರಶ್ನೆ ಅಂತ ಕೊರಗೋದು ಕೂಡ ಇರುತ್ತೆ. ಕೆಲವರು ಜೀವನ ಪರ್ಯಂತ ಕೂಡ ಕೊರಗುವಂತಹ ಒಂದು ಕೆಲಸವನ್ನ ಮಾಡ್ತಾ ಇರ್ತಾರೆ. ನಮಗೆ ಪಶ್ಚಾತ್ತಾಪ ಅನ್ನೋದು ಆಗ್ಬೇಕು, ನಾವು ಮಾಡಿರುವಂತಹ ತಪ್ಪಿನಿಂದ ನಾವು ಪಾಠವನ್ನ ಕಲ್ತ್ಕೋಬೇಕು. ಆದ್ರೆ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಇಡೀ ಜೀವನವನ್ನ ಹಾಳು ಮಾಡ್ಕೊಳ್ಳೋದು, ಇಡೀ ದಿನವನ್ನ, ವರ್ಷಗಳನ್ನ ಹಾಳು ಮಾಡ್ಕೊಳ್ಳೋದು, ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಅದು ಒಂದ್ ರೀತಿಯಲ್ಲಿ ಶಕ್ತಿಯನ್ನ ಕುಂದಿಸ್ತಾ ಬರುತ್ತೆ. ನಮ್ಮ ಮನ್ಸಲ್ಲಿ ಏನಾದ್ರೂ ವಿಚಾರ ಇದ್ದಾಗ, ಬೇಸರ ಇದ್ದಾಗ ಅಥವಾ ಕೋಪ ಇದ್ದಾಗ ನಮ್ಗೆ ಯಾವ ಕೆಲಸ ಮಾಡೋದಕ್ಕೂ ಮನ್ಸು ಬರೋದಿಲ್ಲ. ನಮ್ಮ ಪ್ರೀತಿ ಪಾತ್ರರ ಜೊತೆ ನಮ್ಗೆ ತುಂಬಾ ಚೆನ್ನಾಗಿ ಮಾತಾಡೋದಕ್ಕೂ ಆಗೋದಿಲ್ಲ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಆಗೋದಿಲ್ಲ. ನಮ್ಮ ಖುಷಿಯನ್ನ ಹಾಳು ಮಾಡ್ಕೊಳ್ಳೋದಲ್ದೇನೆ ನಮ್ಮ ಮನೇಲಿರುವ ಎಲ್ಲರ ಖುಷಿಯನ್ನ ಕೂಡ ಹಾಳು ಮಾಡ್ತೀವಿ ನಾವು. ಕೆಲವರು ನೋಡಿ, ಆಫೀಸಲ್ಲಿ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಸಮಸ್ಯೆನ ಮನೆಗ್ ತಗೊಂಡ್ ಬರ್ತಾರೆ, ಮನೇಲಿ ಹೆಂಡತಿ ಮೇಲೆ ರೇಗಾಡ್ತಾರೆ, ಕೂಗಾಡ್ತಾರೆ, ಮಕ್ಳ ಮೇಲೆ ರೇಗಾಡ್ತಾರೆ. ಆಕ್ಚುಲಿ ಆ ಸಿಚುವೇಶನ್ ಅಲ್ಲಿ ಮಕ್ಕಳದ್ದು ಹೆಂಡತಿಯದ್ದು ಏನು ತಪ್ಪೇ ಇರೋದಿಲ್ಲ. ಎಷ್ಟೋ ಸಂಸಾರಗಳು ಇದರಿಂದ ಒಡೆದೋಗೋದು ಕೂಡ ಇರುತ್ತೆ, ಡಿವೋರ್ಸ್ ತನಕ ಹೋಗೋದು ಕೂಡ ಇರುತ್ತೆ. ಅಂತಹ ಮನೆಯಲ್ಲಿ ಬೆಳೆದಂತಹ ಮಕ್ಕಳ ಮಾನಸಿಕ ಸ್ಥಿತಿಗತಿ ಅನ್ನೋದು ಕೂಡ ಅಷ್ಟೇನು ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ ಗೊತ್ತಾ. ಆ ರೀತಿ ಎಲ್ಲ ಆಗ್ಬಾರ್ದು ಅಂತ ಹೇಳಿದ್ರೆ ನಾವು ವಿಷಯಗಳನ್ನ ಅಲ್ಲಲ್ಲೇ ಬಿಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಇದ್ರ ಬಗ್ಗೆ ಪ್ರಿಯಾಂಕಾ ಚೋಪ್ರಾ ಅವರು ಹೇಳಿದಂತ ಮಾತನ್ನ ನಾನು ಯಾವಾಗ್ಲೂ ನೆನೆಸ್ಕೋತಾ ಇರ್ತೀನಿ. ಅವ್ರು ಹೇಳ್ತಾರೆ, ನಾನು ಲಗೇಜ್ ಅನ್ನ ಕ್ಯಾರಿ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಯಾರಿಗಾದ್ರೂ ಏನಾದ್ರೂ ಹೇಳ್ಬೇಕು ಅಂತ ಅನ್ಸಿದ್ರೆ ಅದೇ ತಕ್ಷಣ ಹೇಳಿ ಬಿಟ್ಬಿಡ್ತೀನಿ ನಾನು, ಅಲ್ಲೇ ಕೆಳಗಡೆ ಇಳಿಸಿ ಹೋಗ್ತೀನಿ ನನ್ನ ಲಗೇಜ್ ಅನ್ನ. ಲಗೇಜ್ ಅನ್ನ ಯಾಕೆ ನಾವು ಜೀವನದಲ್ಲಿ ಹೊತ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ. ಅದೇ ರೀತಿ ಕೋಪ ಮತ್ತೆ ದ್ವೇಷ ಅಥವಾ ಕೆಲವೊಂದು ಭಾವನೆಗಳು ನಮ್ಮ ಕೈಯಲ್ಲಿ ಕಂಟ್ರೋಲ್ ಇಲ್ಲದೆ ಇರೋದು ಒಂದಿಷ್ಟು ಕ್ಷಣಗಳಿಗೆ ಮಾತ್ರ ಅದು. ಆ ಕ್ಷಣಗಳು ನಮ್ಮ ದಿನಗಳನ್ನ, ಗಂಟೆಗಳನ್ನ, ವರ್ಷಗಳನ್ನ ಹಾಳು ಮಾಡೋ ಹಾಗೆ ಇರಬಾರ್ದು, ಅದು ಮೂರ್ಖತನ ಆಗುತ್ತೆ ಅಂತ. ಸೊ ಇಂತಹ ಒಂದಿಷ್ಟು ನೀತಿ ಪಾಠಗಳು ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ಟಿದ್ದು, ಕಿರಿಯರಾದಂತಹ ನಾವು ಅಳವಡಿಸ್ಕೊಂಡ್ರೆ ಜೀವನ ಸುಗಮವಾಗಿ ಸಾಗುತ್ತೆ. ಏನಂತೀರಾ? ಜೀವನದಲ್ಲಿ ಏನಾದ್ರೂ ಮಾಡಿದ್ರೆ ಒಳ್ಳೇದನ್ನೇ ಮಾಡ್ಬೇಕಂತೆ, ಜೊತೆಗೆ ಯೋಚನೆ ಮಾಡೋದನ್ನ ಕೂಡ ಒಳ್ಳೇದನ್ನೇ ಯೋಚನೆ ಮಾಡ್ಬೇಕಂತೆ. ಇನ್ನು ಬದಲಾವಣೆ ಶುರುವಾಗೋದಾದ್ರೆ ನಮ್ಮಿಂದಲೇ ಶುರುವಾಗ್ಬೇಕು ಅಂತ ಹೇಳ್ತಾರೆ. ಇಂತಹ ರಾಗ ದ್ವೇಷಗಳಿಂದ ಹೊರಗಡೆ ಬಂದು ಮನಸ್ಸನ್ನ ಕೂಲ್ ಆಗಿ ಇಟ್ಕೊಳ್ಳುವಂತಹ ಬದಲಾವಣೆ ನಮ್ಮಿಂದಲೇ ಶುರುವಾಗಿದ್ರೆ ಹೇಗಿರುತ್ತೆ ಅಲ್ವಾ? ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ನಮಸ್ಕಾರ.